ಸರ್ಕಾರ ಜಾರಿ ಮಾಡಿದ ಯೋಜನೆಗಳಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸದಿದ್ದರೆ ಅಂತಹ ಯೋಜನೆಗಳು ಎಂತಹ ಸ್ಥಿತಿಗೆ ತಲುಪುತ್ತವೆ ಎನ್ನುವುದಕ್ಕೆ ಮುದ್ದೇಬಿಹಾಳ ತಾಲೂಕಿನ ರಕ್ಕಸಗಿ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಸಾಕ್ಷಿಯಾಗಿದೆ.
ಬೆಡ್ ನಾರ್ದವಣ, ಅದಕ್ಕೆ ನಾವು ನಮ್ಮ ಮನೇಲಿ ಹಾಸಿಗೆ ತಂದು ತಳಗ ಹಾಸ್ಕೊಂಡ್ ಮಕ್ಕೋತಾವ.
ಹಾಂ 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 ಹಾಂ
ಏ ಬರ್ತಾವ ಮಾರ್ಸಿರ್ತಾವ. ಮಾನ್ಯ ಅಂಡ ಕರಿ ಇತ್ತು, ಅಂಡ ಕರಿ ಸರಿ ಬಾಯಾರ ಕೊಡ್ಸಿ ಅಂತಂದೇವಣ.
ಹಾಂ ಹಾಂ
ಅದಕ್ಕೂ ಇಲ್ಲ.
ಹ್ಞೂ ಏನಾರ ಕೇಳಿದ್ರೆ ಬೆದರ್ಸ್ತಾನೆ ನಿಮ್ಗೆ? ಹಾಂ.
ಹೌದು, ಮುದ್ದೇಬಿಹಾಳ ತಾಲೂಕಿನ ರಕ್ಕಸಗಿ ಗ್ರಾಮದಲ್ಲಿರುವ ಅಂಬೇಡ್ಕರ್ ವಸತಿ ನಿಲಯದ ಅವ್ಯವಸ್ಥೆ ಇದಾಗಿದ್ದು, ಇಲ್ಲಿ ಏಳೋರು ಕೇಳೋರು ವಾರ್ಡನ್ಗೆ ಯಾರೂ ಇಲ್ಲದಂತಾಗಿದೆ. ಉತ್ತಮ ಪರಿಸರದಲ್ಲಿ ವ್ಯಾಸಂಗ ಮಾಡಬೇಕಾದ ಮಕ್ಕಳು ಕೊಳಕು ಮತ್ತು ಅನೈರ್ಮಲ್ಯದ ನಡುವೆಯೇ ಕಳಪೆ ಆಹಾರ ತಿಂದು ಕಲಿಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ವಚ್ಛತೆ ಇಲ್ಲದ ವಸತಿ ನಿಲಯ, ಮಕ್ಕಳಿಗೆ ಮಲಗಲು ಬೆಡ್ ಇಲ್ಲ, ದನದ ಕೊಟ್ಟಿಗೆಗಿಂತಲೂ ಕೀಳಾಗಿದೆ. ಇನ್ನು ಕೆಲವು ಕೊಠಡಿಗಳಲ್ಲಿ ಕಿಟಕಿ ಗಾಜುಗಳೇ ಇಲ್ಲ, ಹಾಳಾಗಿರುವ ಫ್ಯಾನು, ಸೊಳ್ಳೆ ಕಾಟ, ಸ್ನಾನ ಮಾಡುವ ಸ್ಥಳದಲ್ಲಿ ಸ್ವಚ್ಛತೆ ಮಾಯ, ಬಯಲು ಶೌಚಾಲಯನೇ ಮಕ್ಕಳಿಗೆ ಗತಿ, ಕಳಪೆ ಆಹಾರ ವಿದ್ಯಾರ್ಥಿಗಳಿಗೆ ಪೂರೈಕೆ, ಈವರೆಗೆ ಪುಸ್ತಕ, ಬಟ್ಟೆ, ಆಟೋಪಚಾರಕ್ಕೆ ಇನ್ನು ಬ್ಯಾಟ್ ಹೀಗೆ ವಿದ್ಯಾರ್ಥಿಗಳಿಗೆ ನೀಡಬೇಕಾದ ಒಂದು ಸಾಮಗ್ರಿಗಳನ್ನು ನೀಡದೆ ಇಲ್ಲಿನ ಅಧಿಕಾರಿಗಳು ತಮ್ಮ ಜೇಬಿಗೆ ಇಳಿಸಿಕೊಂಡ್ರ ಎಂದು ಅಲ್ಲಿನ ವಿದ್ಯಾರ್ಥಿಗಳೇ ಹೇಳ್ತಾರೆ. ಒಮ್ಮೆ ನೀವೇ ಕೇಳಿ.
ಈ ಫೈವ್ ಫಿಫ್ತ್ ಅಣ್ಣ, ಸೆವೆಂತ್ ಅಣ್ಣ, ಸಿಕ್ಸ್ತ್ ಅಣ್ಣ, ಏಳ್ತ್ ಅಣ್ಣ, ಇವು ಎಲ್ಲರಿಗೆ ಸ್ಟ್ರಿಕ್ ಇರ್ತಾರಣ್ಣ.
ಹ್ಞೂ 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 ಹ್ಞೂ
ಮತ್ತು ಟೆಂತು ನೈನ್ತ್ ಅಣ್ಣ ಆನ್ಲೈನ್ ಕ್ಲಾಸ್ ಇರ್ತಿಲ್ಲ ಅಣ್ಣ.
ಹ್ಞೂ
ಆನ್ಲೈನ್ ಕ್ಲಾಸಿಗೆ ಕರ್ಕೊಂಡು ಹೋಗುದಿಲ್ಲ ಅಣ್ಣ.
ಹ್ಞೂ
ಹೊರಗೆ ಸಣ್ಣ ಸಿಂಗಂಗೆ ಬಿಟ್ಬಿಡ್ತಾರಣ್ಣ.
ಹ್ಞೂ ಹ್ಞೂ
ಸಣ್ಣ ಹೋಗ್ಬಿಡ್ತಾರಣ್ಣ. ಆನ್ಲೈನ್ ಕ್ಲಾಸಿಗೆ ಯಾರೂ ಇರೋದಿಲ್ಲ ಅಣ್ಣ.
ಹ್ಞೂ ಹ್ಞೂ
ವಾರ್ಡನ್ ಸರ್ ಬಂದ್ರೆ ನೀ ಅಷ್ಟೇ ಕರ್ಕೊಂಡು ಹೋಗ್ತಾರಣ್ಣ. ಟೆಂತ್ ಅವರು, ನೈನ್ತ್ ಅವರು, ಏಳ್ತ್ ಅವ್ರು ಹೋಗಿರ್ತಾರಣ್ಣ. ಆದ್ರೆ ಸ್ವಲ್ಪ ಮಂದಿ ಅಣ್ಣ.
ಹ್ಞೂ
ಆನ್ಲೈನ್ ಕ್ಲಾಸ್ ಸರ್ ದಿನಾಲು ಬಂದು ಪಾಠ ಹೇಳ್ಬೇಕಿಲ್ಲ ಅಣ್ಣ. ಆನ್ಲೈನ್ ಆನ್ಲೈನ್ ಕ್ಲಾಸ್ ಅಣ್ಣ ಅವ್ರು ಹೇಳೋದಿಲ್ಲ ಅಣ್ಣ.
ಹ್ಞೂ ಹ್ಞೂ
ನಿನ್ನೆ ಮೊನ್ನೆ ಹೇಳ್ಯಾರಣ್ಣ, ಎರಡೇ ಪಾಠ ಹೇಳ್ಯಾರಣ್ಣ.
ಹ್ಞೂ ಹ್ಞೂ
ಮತ್ತು ಇವತ್ತು ಹೇಳ್ಯಾರ.
ಸ್ವಲ್ಪ ರೊಕ್ಕ ಕೊಟ್ಟು ತರ್ತೀವಣ್ಣ ಪೇಪರ್ ಚಾಟ್ ಬರ್ಯಾಕ.
ಹ್ಞೂ ಹ್ಞೂ ಅಣ್ಣ, ಚಾಟ್ ಬರೀ ರೊಕ್ಕ ಕೊಡ್ತಿರ್ತೀವಣ್ಣ.
ಹ್ಞೂ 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 ಹ್ಞೂ
ಮ ಕೊಡೋಲ್ಲ ಅಣ್ಣ ವಾರ್ಡನ್ ಸರ್.
ಏನಂತಾರನ್ನ ಅದು ಈ ಏನ?
ಕೊಡ್ತೀನಿ, ಮೊನ್ನೆ
ನಾಳೆ ಕೊಡ್ತೀನಿ, ನಾಳೆ
ಕರೆ ಸಿಕಲ್ ಪೂರ
ನಾಯ್ಬ್ರು
ಕೊಡ್ತೀನಿ.
ಬಂದೈತಿ, ಕರೆ ಸಿಕಲ್ ಪೂರ ಬಂದೈತಿ ಆ ಸಿಕಲ್ ಫೋನ್ಯಾಗ.
ಹ್ಞೂ ಹ್ಞೂ
ನಾಯ್ಬ್ರು ಅಣ್ಣ, ಇದು ನಾಯ್ಬ್ರು ಕೇಳಿದಣ್ಣ ನಿನ್ನೆ ಪೇಪರ್ ಸರಿ ಚಟುವಟಿಕೆ ಬರೀ ಪೇಪರ್ ಕೊಡ್ರಿ ಅಂತ್ರಿ.
ಹ್ಞೂ
ಕೇಳಿದ್ವಿ ಅಣ್ಣ. ಸರ್ ಸರ್ ಏನಂದ್ರು, ಪೇಪರ್ ಇಲ್ಲ ಅಂದ್ರ ಅಣ್ಣ. ಐದ್ರೂ ಕೊಡುದಿಲ್ಲ ಅಣ್ಣ ಸರ್.
ಹ್ಞೂ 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 ಹ್ಞೂ
ಆದ್ರ ನೀನ್ ಕಾಸು ಹರ್ಕೊಂಡಿದ್ವಿ
ಅವ್ರ
ಏನ್ರ
ಅದ್ರಾಗ.
ಅಕ್ಕೋರ್ ಬೈ ಸಂಬಂಧ ಅಣ್ಣ, ನಮ್ಮ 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 ಮಾವ ಅಂತ ಅದಾನ ಸಣ್ಣವ,
ಮಲ್ಲಮ್ಮ ಸಮಸ್ಯೆ.
ಹ್ಞೂ
ಇವ್ನ ಆಟ ಅದಾನ ಹಾಸ್ಟೆಲ್ ಬಿಟ್ ನೋಡೋಣ ಅವ.
ಏನು?
ಹ್ಮ್, ಬೈ ಸಂಬಂಧ ಅಣ್ಣ ಹಾಸ್ಟೆಲ್ ಬಿಟ್ನ ಅವ.
ಹಾಂ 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 ಯಾಕ?
ಬರೇ ಬೈತಾರ ಅಣ್ಣ ಊಟ ಕತ್ನ್ಯಾಗ ಅವ್ರು.
ಯಾದ್ರ ಸಲಂದನ?
ಬೈತಾರಣ್ಣ, ಒಟ್ಟು ಇದಕ್ಕೆ ನಂಗೆ ಗೊತ್ತಿಲ್ಲ ಅಣ್ಣ,
ಎದಕ್ ಸಂಬಂಧ ಅಣ್ಣ?
ಹಾಂ
ಬರೀ ಬೈತಾರಣ್ಣ.
ಅಣ್ಣ, ನೀನು
ಮತ್ತಣ್ಣ ಹಿಂಗ ಕೊಡ ತಗೊಂಡ್ ನೀರಣ್ಣ ಹೊರ ನಾವೇ ತೊಗೊಂಡ್ಬೇಕಣ್ಣ.
ಕೊಡ್ಲಿ.
ಊರಾಗ ಕೋಣ ಕೊಡ ತಗೊಂಡ್ ನೀರು.
ನೀರ್ ತಗೊಂಡ್ ನಾವೇ ಇಲ್ಲಿಂದ
ಅಡ್ಗೆ ಮಾಡಕ್ ನೀರಣ್ಣ ನಾವೇ ಹೋಗ್ಬೇಕಣ್ಣ. ಅಕ್ಕೋರ್ ಇರ್ತಾರಲ್ಲ, ಮಾಡಕ್ ಬಿಡ್ತಾರಲ್ಲಣ್ಣ, ಅವ್ರ ಎಲ್ಲ ನಾವೇ ಹೋಗ್ಬೇಕು.
ಅಣ್ಣ,
ಇಲ್ಲಿಂದ ನೀರ್ ತುಂಬ್ಕೊಂಡ್ ಹೋಗ್ಬೇಕಣ್ಣ.
ನಮ್ ಕಾಕನ್ ಮಗ ತಾಬಕು ನಿಮ್ದು ಎಷ್ಟು ಅಡಿಗೆ ಮಾಡೋದೈತೆ ಮಾಡಂತಂದಣ. ಇನ್ನ ನಾಲ್ಕನೇ ಇಲ್ಲ ಅಣ್ಣ ಸರತ್ನ್ಯಾಗ ಅಂದಣ ಅವ.
ಹ್ಮ್
ಹಂಗ ಇವಾಗ ಹೊರಗ್ನವ್ರು ಒಳಗ್ ಬರ್ತಾರಣ್ಣ, ಸ್ಟ್ರಿಕ್ ಇಲ್ಲ ಅಣ್ಣ ಹಾಸ್ಟೆಲ್.
ಹೊರನವ್ರು
ಹ್ಞೂ ಅಣ್ಣ.
ಲೋಕಲ್ ಎಲ್ಲ ಒಳಗ್ ಇರ್ತಾರ ಅಣ್ಣ.
ಒಳಗಿರ್ತಾರಣ್ಣ.
ಒಳಗ್ ಬಂದು ಎಲ್ಲ ಅಡ್ಡಾಡ್ತಾರ ಅಣ್ಣ.
ಹ್ಮ್ ಹ್ಮ್
ಏನು ಸ್ಟ್ರಿಕ್ಟ್ ಇಲ್ಲ ಅಣ್ಣ.
ನೀನೊಂದ್ ಸ್ವಲ್ಪ ಮಲ್ಲಂ ಕೊಳ್ಳಿಲ್ಲ ಅಣ್ಣ.
ಹ್ಮ್ ಎದ್ರದ್ದು?
ಆಟ ಮಾಡಿದ ಅಣ್ಣ.
ಗಾಯ ಗಾಯದಣ್ಣ. ಈಗ ನಮಗೆ ಏನ್ರ ಹೆಣ್ಮಕ್ಳು ಹಾಸ್ಟೆಲ್ ಅಣ್ಣ ಏನ್ರ ಜ್ವರ ಬಂದ್ರ ಗುಳಿಗೆ ಹೋಗಿ ಕೊಡ್ತಾರಿಲ್ಲ ಅಣ್ಣ ಅಲ್ಲಿ.
ನೀವ್ ವಾಚ್ ಕೊಡ- ವಾಚ್
ಇಲ್ಲಿ ಹಿಂಗಿಲ್ಲ ಅಣ್ಣ, ಕೊಡೋದಿಲ್ಲ ನಾವೇ
ಇನ್ನೊಬ್ಬ ಅಣ್ಣ ಜ್ವರ ಬಂದಂತ ಮುಖಂದಣ್ಣ, ಅವ ಒಂದ್ ಸ್ವಲ್ಪ ಗುಳ್ಗಿ ಕೊಡ್ಲಿಲ್ಲ ಅಣ್ಣ.
ಅಲ್ಲೇ
ಮುಂಜಾನೆ ಎದ್ದು ಮನೆ ಊರಿಗೆ ಹೋಗ್ಬಿಟ್ಟು
ಹ್ಮ್
ಅದೇ ಮಳ್ಯಾಗ ಹೋದ್ ನೋಡಮ್ಮ ನಿನ್ನೆ.
ಯಾವ್ರು?
ಇಲ್ಲೇ
ಅಂತ ಅಂದ್ರ ಅವ್ರು.
ಹ್ಮ್ ಹ್ಮ್ ಹ್ಮ್
ನಾ ನೋಡಿನ ನಾ ನೋಡಿನ ಜ್ವರ ಬಂದಿಲ್ಲಪ್ಪಿ ಆತು ಅಪ್ಪಿ ಅಂತ.
ಹ್ಮ್ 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 ಹ್ಮ್
ಅಲ್ಲಿ
ಆ ಜ್ವರ ಬಂದ್ ಸಾಯಲ್ಲ ಅಣ್ಣ, ಅಟ್ಟೆ ಬಿಡ್ತಾರ.
ಹೆಣ್ಮಕ್ಳಿಗೆ ಅಷ್ಟಿಲ್ಲ ಅಣ್ಣ, ಫುಲ್ ಇದು ಕೊಡ್ತಾರಣ್ಣ. ಮೆಡಿಕಟ್ ಮೆಡಿ ಅಲ್ಲಿ ಫುಲ್ ಸ್ಟ್ರಿಕ್ ಐತಣ್ಣ, ಗುಳಿಗೆ ಅವೆಲ್ಲ ಅಣ್ಣ.
ಎಲ್ಲ ಕೊಡ್ತಾರ, ನಮ್ಗೆ ಕೊಡಲ್ಲ
ಇಲ್ಲಿ ಏನು ಕೊಡಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳು ಅಷ್ಟೆಲ್ಲ ನೋಡೋಣ, ಅಷ್ಟು ನೀಟ್ ಐತಿ ಕಂಡಪ್ಟಿ.
ಹ್ಮ್ ಹ್ಮ್
ಬಾಳ ಅಣ್ಣ, ದಿನಾಲು ಮುಂಜಾನೆ ಬಂದಣ್ಣ ಅವ್ರ ಗ್ರೌಂಡ್ ಒಳಗ್ ನೋಡ್ಬಾ ಅಣ್ಣ ನೀ, ಎಷ್ಟು ಸ್ವಚ್ಛ ಇರ್ತಾನ. ನಮ್ಮ ಹಾಸ್ಟೆಲ್ ಏನೂ ಇಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಮ ಹೊಟ್ಟಿ ಒಂದ್ ಈಟು ಹೊರಗ್ ಬಿಡಲ್ಲ ಅಣ್ಣ ಅವ್ರಿಗೆ.
ಹ್ಮ್ ಹ್ಮ್
ಆಟಕ್ಕೆ ಅಷ್ಟೇ ಅಣ್ಣ, ಆಟಕ್ಕ ಬಟ್ಟೆ ತೊಳ್ಯಾಕಣ್ಣ ಅಷ್ಟೇ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅದು ವಾರ ವಾರ.
ವಾರದಾಗ ಮೂರ್ ಸತಿ ಅಣ್ಣ ಬಟ್ಟೆ ತೊಳ್ಯಾಕ ಅವ್ರಿಗೆ.
ಅಲ್ಲ, ಚಿಕನ್ ಗಿಕನ್ ಕೊಡ್ತಾರ?
ಅವ್ರಿಗೆ ಅಣ್ಣ.
ನಿಮಗ್ ನಿಮಗ್
ನಮಗ್ ಕೊಡ್ತಾರ ಅಣ್ಣ, ಹೊಟ್ಟೆ ತುಂಬಾ ಕೊಡಲ್ಲ ಅಣ್ಣ.
ಹೊಟ್ಟೆ ತುಂಬ.
ಮೂರ್ ಪೀಸ್ ಬಂದಿರ್ತಾವ ಅಣ್ಣ.
ಅಣ್ಣ ಹಿಂಗ ಅಕ್ಕಾರ ಹಾಕ್ಲೇನ್ ಬೇಡ ಅಂತಾರ ಅಣ್ಣ ಬರೀ.
ಹ್ಮ್ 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 ಹ್ಮ್
ಅವ ಮಲ್ವಣ್ಣ ಅವನು ಸ್ಟ್ರಿಕ್ ಹಾಕುವೇನಣ್ಣ ಒಬ್ಬ.
ಹಾ
ಒಬ್ಬ ಅದಾನಣ್ಣ ನಮ್ಮ ನಮ್ಮ ಅಣ್ಣ ಸ್ಟ್ರಿಕ್ ಹಾಕುವೇನಣ್ಣ ಅವನು.
ಹ್ಮ್ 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 ಯಾರು ಇವ?
ಕೇಸರಿ ಮಲ್ಲಣ್ಣ.
ಹಾ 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 ಹಾ
ಅವ.
ಹೊಟ್ಟೆ ಏನು ಹಾಸ್ಟೆಲ್ ಸ್ಟ್ರಿಕ್ ಇಲ್ಲ ಅಣ್ಣ.
ಹಾ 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 ತತ್ತಿ?
ಹತ್ತಿ ಕೊಡ್ತಾರ ಅಣ್ಣ.
ಹ್ಮ್ ಹ್ಮ್
ವಾರದಾಗ ವಾರದಾಗ ಮೂರ್ ಸತಿ ಅಷ್ಟೇ ಕೊಡ್ತಾರ ಅಣ್ಣ.
ಹ್ಮ್ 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 ಅಲ್ಲ, ವಾರ್ಡನ್ ಸರ್ ದಿನ ಇರಲ್ಲ?
ಮತ್ತೆ ದಿವಸ ಕೊಡಕ.
ಇಲ್ಲ ಅಣ್ಣ, ಇರಲ್ಲ ಅಣ್ಣ.
ಇರ್ತಾರೇನು ಇರಲ್ಲ?
ಇಲ್ಲ ಅಣ್ಣ.
ಆಗ ಅದನಲ್ಲ, ಅಣ್ಣ ಒಬ್ಬ ಬರ್ತಾನಣ್ಣ.
ಹ್ಮ್
ಮತ್ತೆ ಇನ್ನೊಬ್ಬ
ಹ್ಮ್
ಮತ್ತೆ ಇನ್ನೊಬ್ಬ ಹನುಮಂತಣ್ಣ ಬರ್ತಾನೆ ನನ್ ಮುಖ.
ರಾತ್ರಿ ವಾಚ್ಮನ್.
ಹ್ಮ್ ಹ್ಮ್ ಹ್ಮ್
ಅಣ್ಣ ಕರೆಕ್ಟ್
ಲಕ್ಷ್ಮಣಣ್ಣ ಇಲ್ಲ ಅಣ್ಣ.
ಹ್ಮ್ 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 ಏನಂತಾರೆ ಚಿಕನ್ ಹೆಚ್ಚಿಗೆ ಕೊಡ್ರಿ ಅಂತ?
ಹೆಚ್ಚು ಕೊಡೋಣ.
ಹ್ಮ್ ಹ್ಮ್
ಸರಿಗ ಬೈತಾರ ಅವ್ರು ತಂತಾರ.
ಹ್ಮ್
ನಾವ್ ಅಕ್ಕೋರಿಗೆ ಅವ್ರಿಗೆ ನಾಲ್ಕು ಪೀಸ್ ಹಾಕಿದ್ರು ನಮಗೂ ಹಾಕ್ರಿ ಅಂದ್ರ.
ಯಾಕಂದ್ರೆ ಬೈತಾರಣ್ಣ, ಅಕ್ಕೋರ್ ಬೈತಾರಣ್ಣ, ಸರಿ ಕಣ ಹಾಕ್ಸೋದಿಲ್ಲ ಅಣ್ಣ.
ಹ್ಮ್
ಅಕ್ಕೋರ್ ನೋಡು ಬಂದ್ ಬೈತಾರ.
ಆ ಚಿಕನ್ ತಂದಾಗ ಸರ್ ಏನೋ ಅನ್ನಲ್ಲ ಅಣ್ಣ, ಯಾರಿಗೂ ಒಬ್ರಿಗೆ ಅಣ್ಣ.
ಯಾರಿಗೆ?
ಯಾರಿಗೂ ಅವ್ರು ಏನು ಬೈಯಲ್ಲ ಅಣ್ಣ, ಚಿಕನ್ ತಂದ್ ದಿವ್ಸ.
ಯಾರಿಗೆ ಯಾರಿಗೆ?
ನಮಗ.
ನಮಗ ಆಟ ಬೈತಾರ ಅಂತ ಅಂತ ಏನೋ ಬೈಯಂಗಿಲ್ಲ ಅಣ್ಣ ಅವ್ರು.
ಹ್ಮ್ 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 ನಿಮ್ಗೆ ಯಾಕೆ ಬೈತಾರನ?
ನಾವ್ ಸಣ್ಣರ್ ಅದೇ ಅಣ್ಣ, ಬೈ ಬಿಡ್ತಾರಣ್ಣ ಅವ್ರು.
ಹ್ಮ್ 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 ಹ್ಮ್
ಅಣ್ಣ, ಟೆಂತ್ ತಾರೀಕು ಸ್ವಲ್ಪ ಜಾಸ್ತಿ ಆಗ್ಬೇಕಿಲ್ಲ ಅಣ್ಣ?
ಹ್ಮ್.
ನಮಗ್ ಸ್ವಲ್ಪ ಅದಕ್ಕಿದ್ರೆ ಕಡಿಮೆ ಆಗ್ಬೇಕಿಲ್ಲ ಅಣ್ಣ?
ಹ್ಮ್.
ಫುಲ್ ಕಡಿಮೆನೇ ಆಗ್ತಾರ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅವ್ರು ಅವರು ಟೆಂತ್ರ ಅಣ್ಣ, ಅವ್ರದ್ದು ಜಲ್ದಿ ದ- ಅವ್ರದ್ದು ದೊಡ್ಡವ್ರ ಹತ್ರ ಅಣ್ಣ, ಹೊಟ್ಟೆ ತುಂಬಲ್ ಜಲ್ದಿ ನಮ್ಮ ಅಷ್ಟು ಹಾಕಿದ್ರೆ.
ಮುಂಜಾನೆ ಇಡ್ಲಿ ಮಾಡ್ಯಾರ ಅಣ್ಣ.
ಅವ್ರಿಗೆ ಜಾಸ್ತಿ ಹಾಕಂತ ಅಣ್ಣ, ನಮಗೂ ಸ್ವಲ್ಪ ಹಾಕಂತೀರ ಅಣ್ಣ, ನಮಗ್ ಹಾಕಲ್ಲ ಅಣ್ಣ ಅವ್ರು.
ಇವತ್ ಮುಂಜಾನೆ
ಹ್ಞೂ ಅಣ್ಣ, ಕಟ್ಟಿಗೆ ರೊಕ್ಕನೇ ಹಾಕಲ್ಲ ಅಣ್ಣ.
ಏಟು?
ಮೂವತ್ತು ಅಣ್ಣ, ಮೂವತ್ತರಾಗ ಹೆಂಗ್ ಮಾಡ್ಸ್ಬೇಕಣ್ಣ?
ಹ್ಮ್ ಹ್ಮ್ ಹ್ಮ್
ಮೂವತ್ತು ಅಣ್ಣ, ಮೂವತ್ತು ಕೊಟ್ಟು ಮಾಡ್ಸ್ಕೊಳ ಅಂಗಡಿಯವ್ರು ಬೈಕ್ ಕಳಿಸ್ತಾನ.
ಹ್ಮ್ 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 ಹ್ಮ್
ಇವತ್ ಮುಂಜಾನೆ ಇಡ್ಲಿ ಮಾಡ್ಯಾರ ಅಣ್ಣ.
ಇಪ್ಪತ್ತು ರೂಪಾಯಿ.
ಮೂರ್ ಮೂರ್ ಹಾಕಾರ ಅಣ್ಣ, ಹೊಟ್ಟಿನ ತುಂಬಲಿಲ್ಲ ಅಣ್ಣ.
ಹೊಟ್ಟಿನ ತುಂಬಲಿಲ್ಲ ಅಣ್ಣ, ಮೂರು ಇಡ್ಲಿ ಹಾಕ್ಯಾರ ಅಣ್ಣ.
ಏನು?
ಹೊಟ್ಟಿನ ತುಂಬಲಿಲ್ಲ, ಮೂರು ಇಡ್ಲಿ ಅಷ್ಟೇ ಹಾಕ್ಯಾರ ಅಣ್ಣ.
ಮೂರ್ ಇಡ್ಲಿ ಹೆಚ್ಚಿಗೆ ಹಾಕಂದ್ರೆ ಏನಂತ?
ಹೆಚ್ಚಿಗೆ ಅಣ್ಣ, ಇವತ್ತ ಮಾಳಿ ಮಾಡಿಲ್ಲ ಅಣ್ಣ.
ಅವ್ರಿಗೆ
ಪಾ ಅವ್ರಿಗೆ ಹೊಟ್ಟೆ ತುಂಬಲ್ಲ ಅಣ್ಣ, ಜಲ್ದಿ ದೊಡ್ಡರದ ಅಣ್ಣ.
ಹ್ಮ್.
ಅವ್ರಿಗೆ ನಾಲ್ಕು ನಾಲ್ಕು ಹಾಕ್ತಾರಣ್ಣ, ಮೂರ್ ಮೂರ್ ಹಾಕ್ತಾರಣ್ಣ.
ಹ್ಮ್.
ಅದಕ್ಕ ನಾವು ಒಳ್ಳೆ
ಅಣ್ಣ, ಅವ್ರಿಗೆ ಐದೈದರ ಹಾಕಿ ನಮ್ಗೆ ನಾಲ್ಕು ನಾಲ್ಕರ ಹಾಕ್ಬಿಟ್ಟಿಲ್ಲ ಅಣ್ಣ.
ಹ್ಮ್.
ಇಲ್ಲ ಅಣ್ಣ, ಮೂರ್ ಮೇಲೆ ಮುಗಿತಾಣ.
ಮೂರು ನಮ್ಮ ಮೂರ್ ಅಷ್ಟೇ ಅಣ್ಣ. ಅವ್ರಿಗೆ ಅವ್ರಿಗೆ ಹಾಕ್ಲಿ ಬಿಡೋಣ, ಅವ್ರು ದೊಡ್ಡವ್ರ ಅದಾರ ತಿಂತಾರ.
ಹ್ಮ್
ನಮಗರ ಸ್ವಲ್ಪ ಹಾಕ್ಬೇಕಿಲ್ಲ ಅಣ್ಣ, ಹಾಕಲ್ಲ ಒಟ್ಟ ಅವ್ರು.
ಹ್ಮ್ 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 ಹ್ಮ್
ಮತ್ತ್ ಇವತ್ತು ಇವತ್ತು ಮುಂಜಾನೆ ಅಣ್ಣ ಹಾಕಂದ್ರ ಬೈದ್ರಣ್ಣ ನಮ್ಗೂ.
ಹ್ಮ್ ಏನಂತ?
ಆ, ಸ್ವಲ್ಪ ಅವ್ರಿಗೂ ನಮಗೂ ಬೇಕಿಲ್ರಿ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
ಅಣ್ಣ, ಈ ಪೈಪ್ ನೋಡಣ್ಣ ಎಲ್ಲಿ
ಯಾವ್ದು ಅಣ್ಣ ಪೈಪ್ ತಂದಿರ್ತಾರಣ್ಣ ಅಷ್ಟ.
ಹ್ಮ್ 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 ಹ್ಮ್
ಅಲ್ಲಿ ಜಾ ಜಾ ಏನ್ರ ಇಡಕಾರ ಇಲ್ಲಿ ಬ- ಅಲ್ಲಿ ಕೊಂಬಾರ್ ಕಟ್ಟಿ ಇದಾರ.
ಯಾವ್ರವ್ರು?
ಬೇಕಣ್ಣ, ಒಳಗ್ ನಿಂದಿರ್ತಾವಣ.
ಹ್ಮ್ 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 ಹ್ಮ್
ಇಲ್ಲೊಂದ್ ಗಾಡಿ ಇತ್ತು ಅಣ್ಣ, ಟಾಟಾ ಆ ಬೇಸಿಗೆಯಾಗ ಇಲ್ಲೇ ನಿಂದಿರ್ತದಣ್ಣ.
ಹ್ಮ್ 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 ಹ್ಮ್
ಅದು ಏನೋ ಹೊರಗ್ ನಿಂದ್ರ ಅಂತ ಹೇಳಲ್ಲ ಅಣ್ಣ.
ಹ್ಮ್ ಹ್ಮ್ ಅಲ್ಲ, ವ್ಯಾಯಾಮ ಗೇಮ್ ಮಾಡಿಸ್ತಾರ?
ಮಾಡಿಸ್ತಾರ ಮಾಡಿಸ್ತಾರ.
ಮಾಡಿಸ್ತಾರ.
ಅಲ್ಲ, ಇದು ಬಟ್ಟೆ ಕೊಟ್ರನ?
ಇಲ್ಲ ಅಣ್ಣ.
ಬಟ್ಟೆ ಕೊಟ್ಟಿಲ್ಲ ಅಣ್ಣ.
ಹ್ಮ್.
ಆಗಸ್ಟ್ ಹದಿನೈದು ಬಿಳಿ ಬಟ್ಟೆ ಕೊಡ್ಬೇಕಿಲ್ಲ ಅಣ್ಣ?
ಹ್ಮ್ ಹ್ಮ್.
ಕೊಟ್ಟಿಲ್ಲ ಅಣ್ಣ.
ಹ್ಮ್ ಹ್ಮ್ ಪುಸ್ತಕನೂ ಕೊಟ್ಟಿಲ್ಲ?
ಇಲ್ಲ ಅಣ್ಣ.
ಕೊಟ್ರ?
ರಾತ್ರಿ ವಾಚ್ಮನ್ ಬರ್ತಾನ, ಚಲೋ ಅದ ಅಣ್ಣ.
ರಾತ್ರಿ ರಾತ್ರಿ ವಾಚ್ಮ್ಯಾನ್ ಬರ್ತಾನ, ಚಲೋ ಅದ. ಡೇ ಡೇನು ಚಲೋ ಡೇನು ಚಲೋ ಅದ ಅಣ್ಣ.
ಹ್ಮ್ ಅಲ್ಲ, ಇದು ಬುಕ್ ಬ್ಯಾಗ?
ಬ್ಯಾಗ್ನು ಕೊಟ್ಟಿಲ್ಲ ಅಣ್ಣ.
ಹ್ಮ್ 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 ಬೆಡ್ ಚಲೋ ಅದಾವ?
ಮುಂಜಾನೆ ವಾಚ್ಮನ್ ಅಣ್ಣ.
ಬೆಡ್ ಚಲೋ ಅಣ್ಣ, ನೋಡ್ಬೇಕು.
ಹ್ಮ್ ಹ್ಮ್ ಏನು?
ಇಷ್ಟ ಹಾಕ್ಬಾರ್ದು ಅಣ್ಣ.
ಹ್ಮ್ ಹ್ಮ್
ಮತ್ತ ಒಬ್ಬೊಬ್ರು ನೆಲಕ್ ಮುಕ್ಕೊಂತಾರಣ್ಣ, ಬೆಡ್ ಇರ್ಲಾರ್ಕ.
ಬೆಡ್ ಇರ್ಲಾರ್ದಕ್ಕ.
ಹಾ
ಬೆಡ್ ನಾರ್ದಣ್ಣ, ಅದಕ್ಕೆ ನಾವು ನಮ್ಮ ಮನೇಲಿ ಪ್ಲಾಸ್ಟಿಕ್ ಅಂತ ಹಸ್ಕೊಂಡ್ ಮುಕ್ಕೋತಾನ.
ಹ್ಮ್ ಹ್ಮ್ ಹ್ಮ್
ಮತ್ ಮುಂಜಾನೆ ವಾಡ ಇದು ಮುಂಜಾನೆ ಇವ್ರು ವಾಚ್ಮನ್ ಅಣ್ಣ, ಸ- ಸಂಜೆ ಮುಂದೆ ವಾಚ್ಮನ್ ಅಣ್ಣ ಚಲೋ ಅದ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೊಡೆಯಲ್ಲ ಅಣ್ಣ, ಆದ್ರೆ ವಾ- ರಾತ್ರಿ ವಾಚ್ಮನ್ ಅಣ್ಣ ಮೆಸ್ಸಿನ ವ್ಯಾಯಾಮ ಮಾಡಿಸ್ತಾನ ಅಣ್ಣ.
ಹ್ಮ್ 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 ಹ್ಮ್
ನಾಲ್ಕು ನಾಲ್ಕುವರೆಗೆ.
ಹ್ಮ್ ಹ್ಮ್ ನೀವು ಎಲ್ಲಿ ಹಾಕ್ತೀರ ಬಟ್ಟೆ ಇನ್ನು?
ಇಲ್ಲೇ ಅಣ್ಣ, ದಾರ ಕಟ್ಟಿ ಹಾಕಿ.
ಅಲ್ಲಿ ಸ- ಸಾಲಿ ಕನ್ಪಿಕೋ ಅಣ್ಣ.
ಹ್ಮ್
ಹಿಂಗ್ ಕಂಪೌಂಡ್ ಮೇಲೆ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಬಟ್ ಹೋದ್ರ ನಮಗ್ ಬಟ್ ಸಿಗಲ್ಲ ಅಣ್ಣ ಮತ್ತೆ.
ಹಾಕ್ಬಿಟ್ರೆ ಜಂಗ ತಗೊಂಡ್ಬಿಟ್ಟವ ಅರಿವಿ.
ಹ್ಮ್ ಹ್ಮ್ ಹ್ಮ್.
ಅಣ್ಣ, ಆಗಿರ್ಲಾರ ತಂತಿ ಕಟ್ಟಿವಿ ಅಣ್ಣ.
ಹಾ.
ಆಗಿರ್ಲಾರ ತಂತಿ ಕಟ್ಟಿವಿ.
ಹ್ಮ್ ಹ್ಮ್ ಹ್ಮ್.
ಸರಿಗೆ ಹೇಳ್ಬೇಕು, ನಾವು ಸ್ಟ್ಯಾಂಡ್ ತಂದು ಕೊಡ್ಬೇಕು.
ಹ್ಮ್ ಹ್ಮ್ ಏನಂತಾರೆ?
ಕೊಡು ಸ್ಟ್ಯಾಂಡ್ ಕೊಡ್ತಾರೆ.
ಮುಂಜಾನೆ ಗಿಡ ನಮ್ ಕೈಲೇ ಕಡಿಸ್ಯಾರಣ್ಣ ಆ ಕಡೆ ಗಿಡ.
ಯಾವುದು?
ಈಗ ಈ ಗಿಡ ಅಣ್ಣ ಇದು.
ಈ ಗಿಡ ನಿಮ್ಮ ಹತ್ತೀಶ್ ಕಡಿಸ್ಯಾರ? ಹಚ್ಚಾರ ಏನ ಇಲ್ಲೇ?
ಇಲ್ಲೇ ಹತ್ತಿಸ್ ಕಡಿಸ್ಯಾರಣ್ಣ.
ನೀವ ನೀ ನೀ ಕಡ್ದೆ ಏನ್ ಬೇರೆದವ್ರು ಕಡ್ದಾರ?
ನಾನು ಇನ್ನೊಬ್ಬ ಇವರು ಇನ್ನೊಬ್ಬ ಮಾಳಿಂಗ್ರ ಅಂತ ಮೂರು ಜನ ಕಡ್ದಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಒಟ್ಟ ಏನು ಸ್ಟ್ರೈಕ್ ಇಲ್ಲ.
ಹ್ಮ್ ಹ್ಮ್.
ಶನಿವಾರ ದಿವಸ ಅಣ್ಣ ಏಳಕ್ ಹಾಕ್ಬೇಕಿಲ್ಲ ಊಟ, ಎಂಟಕ್ ಹಾಕ್ತಾರಣ್ಣ. ಅಲ್ಲಿ ಪೇರ್ ಆಗಿ ಹೊಡ್ಸ್ಕೋಬೇಕಲ್ಲ ದಿನ.
ನಾವಿಲ್ಲಿ ಊಟ ಮಾಡೋಗ್ಬೇಕಾದ್ರೆ ಒಂಬತ್ತು ಆಗಿರ್ತದ ಅಣ್ಣ.
ಹಾ ಹಾ ಹಾ.
ಅಲ್ಲಿ ಹೋಗೋಣ, ಬರೀ ಎರಡ್ ತಾಸು ಕುಂತೇ ಮಾಡೋಣ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ದಿನ ಹೊಡ್ಸ್ಕೋಬೇಕಣ್ಣ.
ಹ್ಮ್ ಹ್ಮ್ ಹ್ಮ್.
ಹೇಳಿದ್ರಿ ನೀವು?
ಹೇಳಣ್ಣ, ಈಗ ಕೇಳಲ್ಲ.
ಸುಮ್ಮನೆ ಸುಮ್ಮನೆ ನೀವೇ.
ಏ ಬರ್ತಾವ ಮಾರ್ಸಿ ಮಾನ್ಯಣ್ಣ ಅಂಡ ಕರಿ ಇತ್ತು, ಅಂಡ ಕರಿ ಸರಿ ಬಾಯಾರ ಕೊಡ್ಸಿ ಅಂತಂದೇವಣ.
ಹಾ.
ಅದಕ್ಕೂ ಇಲ್ಲ.
ಹ್ಮ್. ಏನ ಕೇಳಿದ್ರೆ ಬೆದರ್ಸ್ತಾನ ನಿಮ್ಗ? ಹಾ.
ಅಂಡ ಕರಿ ಇದ್ದಾಗಣ ಅಂಡ ಕರಿ ಸರಿ ಸರಿ ಅಂಡ ಕರಿ ಅಂತ ಬಾಯಾಲ ಬಾಯಾಲ ಕೊಡ್ರಿ.
ಅಂಡ ಕರಿ ಆಗಿರ್ತೇನ. ಮಾಡಿರ್ತಾರ.
ಹಾ.
ಅದ್ರ ತತ್ತಿ ಹಾಕಿ ಕೊಡ್ತಾರ ಹಾಕಿ.
ಹಾ ಹಾ ಹಾ.
ಅದ್ರ ಅಂಡ ಕರಿ ಮಾಡ್ಸಿಲ್ಲ ಅಣ್ಣ ಅವತ್ತ.
ಅಂಡ ಕರಿ ನಮ್ಗೆ. ಇವತ್ತು ಮುಂಜಾನೆ ನಾಲ್ಕು ನಾಲ್ಕು ಇಡ್ಲಿ ಹಾಕಿ ಅಲ್ಲಿ ಹಾಕ್ಸ್ಕೊಂಡ್ ಹೋದ್ರ ನಿಮ್ಮ ಮನಿ ಏನೋ ಅಂತ ಕೇಳ್ತಾರ ನಮ್ಗ.
ಹಾ ಹಾ ಹಾ.
ಅವ ವಾಡಾನ ಫೋನ್ ಹಚ್ಚಿರ ಸುಮ್ಮ ಹಾಕಿದಾಗ ತಿಂದು ಬೀಳ್ತಾರ ಅಂತ ಅವ ಅಂತಾರ. ಮತ್ತ ಅವ್ರ ಮನಿಗೆ ಹೋಯ್ತಾರೆ, ನಾವು ಬಗಲಾಗ ಒಂದಿಷ್ಟು ಇಟ್ಕೊಂಡು ಹಿಂಗ್ ಇಟ್ಕೊಂಡು ಹೋಗ್ತಾರೆ.
ಹ್ಮ್.
ಚಿಕನ್ ಇತ್ತಂತ ತಿಳ್ಕೊಣ, ಪೀಸ್ ಉಳಿತಾರ ಮುಂಜಾನೆ. ಮುಂಜಾನೆ ಕೇಳಕ್ ಎಲ್ಲ ಖಾಲಿ ಆಗೈತಪ್ಪ ಅಂತ ಅಂತಾರೆ.
ಅದ್ರ ಚಿಕನ್ ಸಾರ್ ಅದು ಮೂರ್ ದಿವ್ಸ ನಾಲ್ಕು ದಿವ್ಸ ಮಾಡ್ತಾರೆ. ನಾವು ದೊಡ್ಡ ಬೊಗಣಿನ ಮಾಡಿರ್ತಾರೆ, ನೀರ್ ಹಾಕೋದನ್ನ ಒಳ್ಳೆ ಮಳೆ ಅದಕ್ಕೆ.
ಹಾ. ಹ್ಮ್.
ಅಕ್ಕೋರಿ ಹಾಕ್ಬೇಡ್ರಿ, ನಾ ಅವತ್ತ ಸ್ವಚ್ಛ ಮಾಡೋದು ಮಾಡಲ್ಲ ನಾವು.
ಎಷ್ಟ್ ದಿನ ಕೊಡ್ತಾರ ಚಿಕನ್ ಊಟ ಅದನ್ನ?
ಅದನ್ನ ಎರಡ್ ದಿವ್ಸ ಹಾಕ್ತಾರೆ ಅದನ್ನ.
ಅದನ್ನ?
ಸಂಜೆ.
ಸಾಂಬಾರ ನಾವು ಮುಂಜಾನೆ ಸಂಜೆಗೆ ಹೊಳ್ಳಿ ನಾಳೆ.
ನಾಳೆಗೆ ಒಟ್ಟ ಸಂಜೆಗೆ ತಗೊಂಬಂದ್ರ ಚಿಕ್ಕಪ್ಪ ನಾಳೆವರೆಗೂ ಮಾಡ್ತಾರ.
ಮುಂಜಾನೆ ಹಾಕಿದ್ರೆ ಹೊಳ್ಳಿ ಸಂಜೆಗೆ.
ಹಾ.
ಹಿಂಗ ಹಾಕ್ತಾರೆ.
ಮತ್ತ ಮುಂಜಾನೆ ಮರ್ದಿನ ಮುಂಜಾನೆ.
ಹಾ ಹಾ ಮತ್ತೆ ಸಂಜೆಕಿಲ್ಲ ಮತ್ತೆ ಬೇರೆ ಹಿಂಗ್ ಮಾಡ್ತಾರಣ್ಣ. ಅದಕ್ಕೆ ನೀರ್ ಕುಡಿಸ್ತಾರಣ್ಣ, ಏನ್ ಉಂಚಿ ಏನಾರ ಸೋ ಅನ್ನಕ್ಕೆ ಸೋಡಾ ಪುಡಿ ಹಾಕ್ತಾರಣ್ಣ. ಅನ್ನ ಅಂತೂ ಹೋಗುದಿಲ್ಲ ನಾವು.
ಹ್ಮ್ ಹ್ಮ್. ಇವಾಗ ಕಳೆ ಅನ್ನ ಊಟ ಮಾಡ್ದಿಲ್ಲ, ಅನ್ನ ಹೆಂಗಿತ್ತು?
ಸೋಡಾ ಪುಡಿ ಹಾಕಿರಣ್ಣ.
ಅದ್ರೊಳಗ ಅನ್ನದಾಗ ಅದ ಅನ್ನ ಕುದ್ದಿಲ್ಲ.
ಉದಕನ ಹಾಕ್ರಿ ಸರ್, ಅಷ್ಟೊಂದು ಕೂತಿಲ್ಲ.
ಹಾ ಹಾ ಹಾ.
ಯಾಕಂದ್ರೆ ಇವನೇ ಯಾಕಂದ್ರೆ ಮಾತಾಡ್ತಾನ ನಾಷ್ಟ ಹಾಕೋಣ ಮುಂಜಾನೆ.
ನೀವು ಯಾರು ಅಡ್ಗಿ ಕುಕ್?
ನಾಳೆ ಅಂತ ಫಸ್ಟ್ ನಿಮ್ಮ ನಮ್ಗೆ ಹಾಕಿ ಆಮೇಲೆ ಉಳಿದಿದ್ ನೀವು ತಿನ್ಬೇಕಂದ್ರೆ ಏನು ನಾ ತಂದ್ಬಿಟ್ಟು ನೀವು ತಿನ್ನಕ.
ಇಲ್ಲ ಅಂತಂದ್ರ ಅಣ್ಣ ನಾ ಒಳಗ್ ಹೋದಣ, ಒಳಗ್ ಪುಟ್ಟಾಗಿರ್ಲಿದ್ದು ತತ್ತ ಮಂದಿ ಹೊರಗೆ.
ಅಣ್ಣ. ಅವ ಇವ ಹಾಕೊಂಡ್ರೆ ಇನ್ನ ಆಗಲೇ ಹಾಕೊಂಡ್ ಉಣ್ಣಾಕತ್ತಾರ ನಾವು.
ಹಾ ಹಾ ಹಾ.
ಇಲ್ಲ ಅಂತ ಹೇಳ್ತಾರ
ನಾಲ್ಕು ನಾಲ್ಕು ಇಡ್ಲಿ ಹಾಕೊಂಡ್ ಉಣ್ಣಾಕತ್ತಾರ ನಾವು.
ಹ್ಮ್ ಹ್ಮ್.
ಯಾಕೆ ಹಾಕೊಂಡ್ ಉಣ್ಣಾಕತ್ತಾರ ಅದ್ನೇನು ಕೇಳ್ತೇವೆ ಅಂದ್ರೆ ನಾನು ಡೈರೆಕ್ಟ್ ಪಕ್ಕ ಒಣ ಸರ್ ಬರ್ಲಿ ಮಾತಾಡ್ತೀನಿ ಅಂತ. ನೀನೇ ಬಂದಿದ್ದು ಹೇಳಿದನ ಸುಮ್ಮ ಹೋಗ್ಲೇ ಮಗನ ಅಂತ ಹೇಳಿ ಬೇಡ ಕಳಿಸ್ತಾರ ನಮ್ಗೆ.
ಆಯ್ತು.